ಹಾಯ್, ಎಲ್ಲರಿಗೂ ನಮಸ್ಕಾರಗಳು ಹಾಗೂ vijayavani ವೀಕ್ಷಕರಿಗೆ ಸ್ವಾಗತ. ನನ್ನ ಹೆಸರು ಸುನಿಲ್ ಅಂತೇಳಿ, ಸುನಿಲ್ ಕೃಷ್ಣ. ನಾನು ಮೈಸೂರಿನ mutual fund distributor. So ಇವತ್ತು ನಾವು ಮ್ಯೂಚುವಲ್ ಫಂಡ್ಸ್ ಅಂತ ಬಂತು ಅಂತಂದಾಗ ನಾವು ತುಂಬ ಅವೇರ್ನೆಸ್ ಆಗಿ ಕ್ರಿಯೇಟ್ ಆಗ್ತಾ ಇದೆ. ಈಗ ನಾವು ಮಾರ್ಕೆಟಲ್ಲಿ ನಾವು ಏನು ನೋಡ್ತಾ ಇರ್ಬೋದು, ಈಗ ನೀವು ಪ್ರತಿದಿನ ನೀವು ನೋಡ್ತಾ ಇದ್ದಂಗೆ mutual fund ಅಂತ ಅಂದ್ಬಿಟ್ಟು ಎಲ್ಲರ ಬಾಯಲ್ಲೂ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಹಾಗೆ ನಾನು ಒಂದೆರಡು ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ, ಈಗ ಕೇಂದ್ರ ಸರ್ಕಾರದಿಂದನೂ mutual fund ಸಹಿಯೇ ಅಂತೇಳಿ ಒಂದು ಕ್ಯಾಂಪೇನ್ ಸ್ಟಾರ್ಟ್ ಮಾಡಿದ್ದಾರೆ. ಇದು ತುಂಬ ಸಣ್ಣ ಹೂಡಿಕೆದಾರರಿಗೆ ತುಂಬ ಉಪಯೋಗವಾಗುತ್ತದೆ. ಇದರಲ್ಲಿ ಏನಂತ ಹೇಳಿದ್ರೆ, mutual fund ಸಹಿಯೇ ಅಥವಾ mutual fund ಸರಿ ಇದೆ ಅಂತ ಕ್ಯಾಂಪೇನ್ ಮಾಡೋದ್ರಿಂದ ನಾವು ಸಣ್ಣ ಹೂಡಿಕೆದಾರರು, ಈಗ ನಾವು ದಿನನಿತ್ಯ ನೋಡ್ತಾ ಇದ್ದೀವಿ, ಈ ಶೇರ್ ಮಾರುಕಟ್ಟೆ ಮೇಲೆ ಹೋಗ್ತಾ ಇದೆ, ಕೆಳಗೆ ಬರ್ತಾ ಇದೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಇದರಿಂದ ನಮ್ಗೆ ಏನು ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ಈಗ ಷೇರು ಮಾರುಕಟ್ಟೆಗೆ ನಾನು ಹಣ ತೊಡಗಿಸ್ಬೇಕು ಅಂತ ಹೇಳಿದ್ರೆ ಯಾವ ಯಾವ ವಿಧಾನ ಅಥವಾ ಎಲ್ಲಿ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ಒಂದು ಬರುತ್ತೆ. ಸೊ ಸಣ್ಣ ಹೂಡಿಕೆದಾರರು ಸ್ವಲ್ಪ ತುಂಬ ಕನ್ಫ್ಯೂಸ್ ಆಗಿಬಿಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ನನ್ನ ಹತ್ರ ಜಾಸ್ತಿ ಹಣ ಇಲ್ಲ, ಸೊ ನಾನು ಇಷ್ಟೇ ಅಮೌಂಟ್ ಹಾಕಬೇಕು ಅಥವಾ ಇದೇ ಥರ ಹೋಗಬೇಕು ಅಂತೇಳಿ ಹೇಳ್ತಾ ಇರ್ತಾರೆ. ಸೊ ನನ್ನ ಸಲಹೆ ಏನಂತ ಹೇಳಿದ್ರೆ, ಈ mutual fund ಸರಿ ಇದೆ ಅನ್ನೋ ಕ್ಯಾಂಪೇನ್ನ ನಾವು ಉಪಯೋಗ ಪಡ್ಕೊಂಡು ನಾವು ಈ ಥರ mutual fund ಕಂಪ್ನಿಗಳಲ್ಲಿ ಅಥವಾ ಒಂದು ಫಂಡ್ಗಳಲ್ಲಿ ಹೂಡಿಕೆ ಮಾಡೋದು ತುಂಬ ಸೂಕ್ತ ಅನಿಸುತ್ತೆ. ಸೊ ನಾನು ಆಗಲೇ ಹೇಳ್ತಿದ್ದಂಗೆ ಈ mutual fund ಅಂತ ಬಂತು ಅಂತಂದಾಗ ಸೊ ಸಣ್ಣ ಹೂಡಿಕೆದಾರರಿಗೆ ತುಂಬ ಉಪಯೋಗ. ಮುಂಚೆ ಎಲ್ಲ ನಾವು ಹೂಡಿಕೆ ಮಾಡೋದು ಅಂತ ಹೇಳಿದ್ರೆ ನಾವು ಈ LIC ಇರ್ಬೋದು ಅಥವಾ ರಿಯಲ್ ಎಸ್ಟೇಟ್ ಇರ್ಬೋದು, ಗೋಲ್ಡ್ ಇರ್ಬೋದು, ಈ ಥರ ಅವೆನ್ಯೂಸಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತಾ ಇದ್ದೋ. ಬಟ್ ಈಗ ಏನಾಗಿದೆ ಅಂತ ಹೇಳಿದ್ರೆ ಅವೇರ್ನೆಸ್ ಕ್ರಿಯೇಟ್ ಆಗ್ತಾ ಇದೆ. ಸಣ್ಣ ಹೂಡಿಕೆದಾರರು ಕೂಡ ಅವರು ಹೂಡಿಕೆ ಮಾಡ್ಬೋದು ಅಂತೇಳಿ ಗೊತ್ತಾಗ್ತಾ ಇರೋದ್ರಿಂದ ಸೊ ಈ mutual fund ಅನ್ನೋದು ತುಂಬ ಪಾಪ್ಯುಲರ್ ಅಥವಾ ನೀವು ತುಂಬ ಪ್ರಸಿದ್ಧಿ ಆಗ್ತಾ ಇದೆ. ಸೊ ನಾನು ಇವತ್ತೇನು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮ್ಯೂಚುವಲ್ ಫಂಡ್ಸ್ ಅಂತಂದಾಗ ಮ್ಯೂಚುವಲ್ ಫಂಡ್ಸು ಹಲವಾರು ಬಗೆಯಾದ ಮ್ಯೂಚುವಲ್ ಫಂಡ್ಸ್ ಇದ್ದೇ ಇದೆ ಮಾರ್ಕೆಟಲ್ಲಿ. ಸೊ ಫಾರ್ ಎಕ್ಸಾಂಪಲ್ ಹೆಂಗೆ ಅಂತ ಹೇಳಿದ್ರೆ, ನಾನು ಹೇಳಬೇಕು ಅಂತ ಹೇಳಿದ್ರೆ, mutual fund ಯಾರಿಗೆ ಸೂಕ್ತ ಅನ್ನೋದು ಬರುತ್ತೆ. ಯಾರಿಗೆ ಸೂಕ್ತ ಅಂತ ಅನ್ನೋದು ನಾವು ನೋಡ್ತಾ ಹೋದಾಗ ಇದು ನಾವು ಎಲ್ಲ ವಯಸ್ಕರವ್ರಿಗೂ ಸೂಕ್ತವಾಗಿದ್ದೇ ಇರುತ್ತೆ. ಸೊ ನಾವು ಈಗ ನನಗೆ ಬಂದು ಕೇಳ್ತಾ ಇರ್ತಾರೆ, ನಮ್ಮ ಇನ್ವೆಸ್ಟರ್ಸ್ ಆಗಿರ್ಬೋದು ಅಥವಾ ಪ್ರತಿನಿತ್ಯ ನಾವು ಮಾತಾಡ್ತಿದ್ದಾಗ ಮ್ಯೂಚುವಲ್ ಫಂಡ್ಸ್ ಯಾವ ಟೈಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಕೇಳ್ತಾರೆ. ಯಾವುದು ಸೂಕ್ತವಾದ ಸಮಯ ಅಂತೇಳಿ ನಾವು ಕರಿತೀವಿ ನಾವು. ಸೊ ನನ್ನ ಪ್ರಕಾರ ಸೂಕ್ತವಾದ ಸಮಯ ಅನ್ನೋ ಬದಲು ನಾವು ಸೂಕ್ತವಾದ ಕಾರಣಗಳನ್ನ ಹುಡ್ಕೊಂಡ್ರೆ ಸೊ mutual fund ಅನ್ನೋದು ನಮಗೆ ತುಂಬ ಉಪಯೋಗ ಆಗುತ್ತೆ. ಸೂಕ್ತವಾದ ಸಮಯಕ್ಕೂ ಸೂಕ್ತವಾದ ಕಾರಣಕ್ಕೂ ತುಂಬ ವ್ಯತ್ಯಾಸ ಇದೆ. ಸೂಕ್ತವಾದ ಸಮಯ ಅಂತ ಹೇಳಿದ್ರೆ ಅದಕ್ಕೆ ಸೂಕ್ತವಾದ ಸಮಯ ಯಾವತ್ತೂ ಇಲ್ಲ. ಈಗ ಹೇಳ್ತಾ ಇರ್ತಾರೆ, ಈಗ ನಿಫ್ಟಿ ಇರ್ಬೋದು ಅಥವಾ ಸೆನ್ಸೆಕ್ಸ್ ಅಂತ ಏನು ಕರಿತೀವಿ ನಾವು, ದಿನ ಬೆಳಗ್ಗೆ ಪೇಪರಲ್ಲಿ ನೋಡ್ತಾ ಇದ್ದಂಗೆ ಅರ್ಥ ಆಗ್ತಾ ಇರುತ್ತೆ, ಇವತ್ತು ಷೇರು ಮಾರುಕಟ್ಟೆಯಲ್ಲಿ ಜಿಗಿತ ಅಂತೇಳಿ ಬರುತ್ತೆ. ಸೊ ಅವಾಗ ನಾವೇನು ಅನ್ಕೋತೀವಿ, ಅಯ್ಯೋ ಈ ಮಾರ್ಕೆಟಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡೋದು ಅಥವಾ ಹೂಡಿಕೆ ಮಾಡೋದು ಎಷ್ಟು ಸೂಕ್ತ ಅನ್ನೋದು ಬರುತ್ತೆ. ಅಥವಾ ಮಾರ್ಕೆಟ್ ಕಡಿಮೆ ಆದಾಗ ಅಥವಾ ಮಾರ್ಕೆಟ್ ಏನಾದ್ರು ಕ್ರ್ಯಾಶ್ ಅಂತೇಳಿ ಕರಿತೀವಿ, ಆದಾಗ ನಾನು ಹೂಡಿಕೆ ಮಾಡ್ತೀನಿ ಅಂತೇಳಿ ಹೇಳ್ತಾರೆ. ಬಟ್ ಈ ಕ್ರ್ಯಾಶ್ ಅನ್ನೋದು ಆದಾಗ ಅಥವಾ ನಮ್ಗೆ ಯಾವಾಗ ಆಗತ್ತೆ ಅನ್ನೋದು ನಮಗೂ ಕೂಡ ಗೊತ್ತಿರಲ್ಲ. ಸೊ ಯಾವಾಗ ಒಳಗಡೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ, ಯಾವಾಗ ತೆಗಿಬೇಕು ಅಥವಾ ಏನು ಅನ್ನೋದು ಗೊತ್ತಾಗದೇ ಇರೋದ್ರಿಂದ ನಾವು ಸಣ್ಣಕ್ಕೆ ಹೂಡಿಕೆದಾರರಾಗಿರೋದ್ರಿಂದ ನನಗೆ ನಾನು ಏತಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ ಅಥವಾ ಹೂಡಿಕೆ ಮಾಡ್ತಾ ಇದ್ದೀನಿ ಅದನ್ನು ನಾವು ನಮ್ಮಲ್ಲೇ ಫಸ್ಟು ಕಾರಣಗಳನ್ನ ಇಟ್ಕೊಳ್ಬೇಕು.
ಸೊ ನಾನು ಆಗಲೇ ಹೇಳ್ದಂಗೆ mutual fund ಅನ್ನೋದು ಸಣ್ಣ ಹೂಡಿಕೆದಾರರಿಗೆ ಉಪಯೋಗ ಆಗಿರೋದ್ರಿಂದ ಎಸ್ಪೆಷಲಿ ಸ್ಯಾಲ್ರಿಡ್ ಕ್ಲಾಸ್ ಇರ್ಬೋದು ಅಥವಾ ನೀವು ಇವಾಗ ರಿಟೈರ್ಮೆಂಟ್ ಆಗಿರೋರು ಇರ್ಬೋದು. ಸೊ ನೀವು ಪ್ರತಿ ಒಂದು ದಿನಕ್ಕೂ ಒಂದು ದಿನದಿಂದ ನೀವು 10 ವರ್ಷಕ್ಕೆ ಇನ್ವೆಸ್ಟ್ಮೆಂಟ್ ಮಾಡುವಂಥ ಫಂಡ್ಗಳು ಬಗೆ ಬಗೆಯ ಫಂಡ್ಗಳು ಮಾರ್ಕೆಟಲ್ಲಿ ಇದ್ದೇ ಇದೆ. ಸೊ ನನ್ನ ಸಲಹೆ ಏನಂತಂದರೆ, ನೀವು ಬಿಫೋರ್ ಇನ್ವೆಸ್ಟಿಂಗ್ ಹೋಗಿ ನಿಮ್ಮ ಡಿಸ್ಟ್ರಿಬ್ಯೂಟರ್ ಇರ್ಬೋದು ಅಥವಾ ನಿಮ್ಮ ಬ್ಯಾಂಕರ್ ಇರ್ಬೋದು, ಅವ್ರ ಹತ್ರ ಕೂತು ನೀವು ಪರಸ್ಪರ ಚರ್ಚೆ ಮಾಡಬೇಕು. ನಾನು ಯಾಕೆ, ನನಗೆ ಯಾವುದು ಸೂಕ್ತವಾಗಿದೆ, ನನ್ನ ಕಾರಣಗಳೇನು. ಈಗ ಏನಾಗುತ್ತೆ ಅಂತಂದರೆ, ಈಗ ಮ್ಯೂಚುವಲ್ ಫಂಡ್ಸ್ ಅಂತಂದ ತಕ್ಷಣ ಇದು ಯಾರೋ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾರೆ, ಹಾಂ ನಾನೂ ಮಾಡಬೇಕು, ಅಥವಾ ಯಾರಿಗೋ ಒಂದು ಉಪಯೋಗ ಆಗಿದೆ, ಹಾಂ ನನಗೂ ಅದೇ ಫಂಡಲ್ಲಿ ಹಾಕಬೇಕು, ಇಲ್ಲ. ಆ ಥರ ಮಾಡೋದ್ರಿಂದ ಏನಾಗುತ್ತೆ, ಅವರವರ ಕಾರಣಗಳೇ ಬೇರೆ ಇರುತ್ತೆ, ಅಥವಾ ಅವರವ್ರ ರಿಸ್ಕ್ ಅಪಿಟೈಟ್ ಅಂತ ಹೇಳಿ ಕರಿತೀವಿ ನಾವು. ಅವರವ್ರದ್ದು ಕಾರಣಗಳು, ಅವ್ರ ರಿಸ್ಕ್ ಅಪಿಟೈಟ್ ಬೇರೆ ಇರುತ್ತೆ. ಈಗ ನಾನು ಒಂದು ಮನೆ ತೊಗೋಬೇಕು ಅಥವಾ ರಿಟೈರ್ಮೆಂಟ್ ಮಾಡಬೇಕು ಅಂತ ಹೇಳಿದಾಗ ನಾನು ಮುಂಚೆ ಎಲ್ಲ LIC ಒಳಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೆ. ಸೊ ಈಗ ಏನಾಗಿದೆ, ಈ ಒಳ್ಳೆ ಥರ ಅವೆನ್ಯೂ ಸಿಕ್ಕಾಗ ನಾವು ಏನಕ್ಕೆ ಉಪಯೋಗಿಸ್ಕೋಬಾರ್ದು? ಸೊ ಈಗ ಸ್ಯಾಲ್ರಿ ಕ್ಲಾಸ್ ಅವರು ಪ್ರತಿ ತಿಂಗಳು SIPs ಅಂತೇಳಿ ಕರಿತೀವಿ ನಾವು. RD ಅಂತ ಏನು ಪೇ ಮಾಡ್ತಿದ್ದೋ ಅಥವಾ ನಾವು RD ಅಂತ ಏನು ಕಟ್ಕೊಂಡು ಹೋಗ್ತಿದ್ದೋ ಅದೇ ರೀತಿ ಮ್ಯೂಚುವಲ್ ಫಂಡಲ್ಲಿ SIPs ಅಂತೇಳಿ ಬರುತ್ತೆ. ಸೊ SIPs ಕೂಡ ಹಾಕ್ಬೋದು. ಈಗ ಲಮ್ಸಮ್ ಹಾಕಬೇಕು ಅಂತ ಹೇಳ್ತಾರೆ, ಅಂದರೆ ಒಂದೇ ಸತಿ ಹೂಡಿಕೆ ಮಾಡೋದು ಅಂತ ಅಂದ್ಬಿಟ್ಟು. ಒಂದೇ ಸತಿ ಹೂಡಿಕೆ ಮಾಡೋಕ್ಕಂತ ಹಣ ಇಲ್ಲದೆ ಇರ್ಬೋದು. ಅವಾಗ ಏನಾಗ್ತದೆ, ಅಯ್ಯೋ ನಾನು ಹೂಡಿಕೆ ಮಾಡೋಕ್ಕೆ ಆಗಲ್ವೇನೋ ಅಂತೇಳಿ ಅನ್ನೋ ಕಾಲದಲ್ಲಿ ಏನು ಮಾಡಿದ್ರು, SIPs ಅಂಥೇಳಿ ನಿಮಗೆ ಈ ಪಾಪ್ಯುಲಾರಿಟಿ ಆದಾಗ ಏನಾಗುತ್ತೆ, ಅದು ಒಂದು ಒಳ್ಳೆ ಅವೆನ್ಯೂ ಆಗಿ SIPs ಪ್ರತಿ ತಿಂಗಳು ನಾನು RD ಹೆಂಗೆ ಪೇ ಮಾಡ್ತೀನಿ, ಸೊ ಇದೇ ರೀತಿ ಮಾಡ್ತಾ ಹೋಗ್ತಾ ಇರ್ಬೋದು. ಸೊ ಇದೆಲ್ಲ ಬಗೆ ಬಗೆ ಕಾರಣಗಳಲ್ಲಿ ಮ್ಯೂಚುವಲ್ ಫಂಡ್ಸ್ ಅನ್ನೋದು ತುಂಬ ಉಪಯೋಗ. ಹಾಗೆ ಒಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಮ್ಯೂಚುವಲ್ ಫಂಡ್ಸಲ್ಲಿ ನೀವು ಒಂದು ಲಮ್ಸಮ್ ಹಾಕಿರೋನ್ಗೂ ಅದೇ ರೀತಿ ರಿಟರ್ನ್ಸ್ ಅನ್ನೋದು ಜನ್ರೇಟ್ ಮಾಡಿಕೊಡ್ತಾರೆ. ನಾನು 1,000 ರೂಪಾಯಿ SIP ಹಾಕಿರೋನ್ಗೂ ಕೂಡ ರಿಟರ್ನ್ಸ್ ಅನ್ನೋದು ಜನ್ರೇಟ್ ಮಾಡಿ ಕೊಡ್ತಾ ಇರ್ತಾರೆ. ಈ mutual fund ಅನ್ನೋದು ನಿಮಗೆ ಮುಂಚೆ ಎಲ್ಲ ಒಂದು ಇದಿತ್ತು, ಇದು ತುಂಬ ದುಡ್ಡಿರೋರು ಅಥವಾ ನಿಮಗೆ ಅವೇರ್ನೆಸ್ ಇರೋರು ಮಾತ್ರ ಹೂಡಿಕೆ ಮಾಡ್ತಾಯಿದ್ರು. ಈಗೇನಾಗ್ತಿದೆ, ಪ್ರತಿ ತಿಂಗಳು ನಾವು ಪ್ರತಿದಿನ TVಗಳಲ್ಲಿ ನೋಡ್ತಾ ಇದ್ದೀವಿ, ಪೇಪರಲ್ಲಿ ನೋಡ್ತಾ ಇದ್ದೀವಿ. ಸೊ ಇದರಿಂದ ತುಂಬ ಜನಕ್ಕೆ ಉಪಯೋಗ ಆಗ್ತಾಯಿದೆ. ಸೊ ನನ್ನ ರಿಕ್ವೆಸ್ಟ್ ಅಥವಾ ಸಜೆಷನ್ ಏನಂತ ಹೇಳಿದ್ರೆ, ನಾವು ಕೂಡ ಈ ಥರದ್ರಲ್ಲಿ ಹಣನ ತೊಡಗಿಸ್ಕೋಬೋದು ಅಂತೇಳಿ ಇದು ಮಾಡ್ಬೋದು. ಸೊ ನಾನು ಆಗಲೇ ಹೇಳಿದಂಗೆ ಮ್ಯೂಚುವಲ್ ಫಂಡ್ಸ್ ಅಂತಂದಾಗ ತುಂಬ ರೀತಿಯಾದ ಫಂಡ್ಸ್ಗಳು ಮಾರ್ಕೆಟಲ್ಲಿ ಇದೆ. ಸೊ ತುಂಬ ಕಂಪನಿಗಳಿದೆ, ತುಂಬ ಫಂಡ್ಸ್ಗಳಿರುತ್ತೆ. ಸೊ ಯಾವ ಫಂಡು ಸೂಕ್ತವಾದ್ದು ಅಂತಂದ್ಬಿಟ್ಟು ಇವಾಗ ನಾವು ಹೀಗೆ ಮಾತಾಡ್ತಾ ಇದ್ದಾಗ ಹೇಳ್ತಾ ಇರ್ತೀವಿ, ಇಲ್ಲ ಇದು ಒಂದು ಫಂಡ್ ಸಜೆಸ್ಟ್ ಮಾಡಿದಾಗ ನನ್ನ ಕ್ಲೈಂಟ್ಸ್ ಇರ್ಬೋದು ಅಥವಾ ನನಗೆ ಗೊತ್ತಿರೋರು ಯಾರೋ ಒಂದು ಕೇಳ್ತಾರೆ, ಇಲ್ಲ ಒಂದು ಫಂಡ್ ಇದೆಯಂತೆ, ಅದು ತುಂಬ ಚೆನ್ನಾಗಿದೆಯಂತೆ ಅಂತ ಹೇಳಿ ಹೇಳ್ತಾರೆ. ನಾನು ಆಗಲೇ ಹೇಳಿದಂಗೆ ರಿಸ್ಕ್ ಅಪಿಟೈಟ್ ಅಂತ ಅನ್ನೋದು ನನಗೂ ಬೇರೆ ಇರುತ್ತೆ, ಇನ್ನೊಬ್ರಿಗೂ ಬೇರೆ ಇರುತ್ತೆ. ಇವಾಗ 3 ವರ್ಷಕ್ಕೊಬ್ಬ ಫಂಡ್ ಸೂಕ್ತವಾದ ಕಾರಣ ಕೇಳಿದ್ದು ನಾನು ಇದೇ ಪರ್ಪಸ್ಗೆ. ಏನಕ್ಕೆ ಅಂದರೆ 3 ವರ್ಷಕ್ಕೆ ಒಂದು ಫಂಡ್ ಅಂತ ಬರುತ್ತೆ, 5 ವರ್ಷಕ್ಕೆ ಒಂಥರ ಇರುತ್ತೆ, ಅಥವಾ ಒಂದು ದಿನಕ್ಕೂ ಫಂಡ್ಸ್ ಇರುತ್ತೆ. ಸೊ ಈ ಥರ ಹಲವಾದ ಕಾರಣಗಳಿರೋದ್ರಿಂದ ನಾವೇನು ಮಾಡಬೇಕು, ಯಾವ ಫಂಡು ಅನ್ನೋದು ಅಥವಾ ನಾವು ಯಾವ ಪರ್ಪಸ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ ಅಂತೇಳಿ ನಾವು ಫಸ್ಟೇ ನಮ್ಮಲ್ಲಿ ನಾವೇ ತಿಳ್ಕೊಂಡಿರಬೇಕು. ಅದನ್ನು ನಾವೇನು ಮಾಡ್ತೀವಿ, ನಾವು ಬ್ಯಾಂಕರ್ ಅಥವಾ ಇರ್ಬೋದು ಅಥವಾ ನಮ್ಮ mutual fund distributor ಇರ್ಬೋದು, ನಮ್ಮ ರಿಕ್ವೈರ್ಮೆಂಟ್ ಏನಿದೆ ಅಂತೇಳಿ ನಾವು ಹೇಳಿದಾಗ ಏನು ಮಾಡ್ತಾರೆ, ನಮಗೆ ಸೂಕ್ತವಾದ ಫಂಡನ್ನು ಅವರು ಸಜೆಸ್ಟ್ ಮಾಡ್ತಾ ಇರ್ತಾರೆ. ಯಾಕೆ ಅಂತಂದರೆ ಅವರು ನಮ್ಮ ರಿಸ್ಕ್ ಅಪಿಟೈಟ್ ಅಥವಾ ನಮ್ಮ ರಿಸ್ಕ್ ಅನ್ನೋದು ಏನು ಅಂತಂದರೆ ಅವ್ರ ಹತ್ರ ನಾವು ಕೂತು ಚರ್ಚೆ ಮಾಡಬೇಕಾಗತ್ತೆ. ಇವಾಗ ನಾನು ಆಗಲೇ ಹೇಳ್ತಿದ್ದಂಗೆ ನಾವು ವಿಧ ವಿಧವಾದಾಗ ಇನ್ವೆಸ್ಟ್ಮೆಂಟ್ಸ್ ಅವೆನ್ಯೂಸ್ ಇರೋದ್ರಿಂದನೂ ಕೂಡ ಇದನ್ನು ಒಂದು ನಾವು ಅವಿಭಾಜ್ಯದ ಅಂಗ, ಪಾರ್ಟ್ ಆಫ್ that investments ಅಂತ ಹೇಳಿ ನಾವು ಅಂದ್ಕೊಂಡ್ರೆ ತುಂಬ ಉಪಯೋಗ ಆಗುತ್ತೆ. ಸೊ ಇವತ್ತು ನಾವು ಒಂದು ಫಂಡಿನ ಬಗ್ಗೆ ನಾವು ಡಿಸ್ಕಸ್ ಮಾಡಬೇಕು ಅಂತೇಳಿ ನಾನು ಬಂದಿರೋದು. ಸೊ ನನ್ನ ಈ ವಿಡಿಯೋ ಮಾಡೋದ ಕಾರಣ ಏನಂತ ಹೇಳಿದ್ರೆ ಈ ಫಂಡಿನ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತೇಳಿ. ಈ ಫಂಡ್ ಹೆಸರು ಬಂದು ICICI Prudential India Opportunity Fund ಅಂತೇಳಿ. ಸೊ ಇದು ಹೆಸರೇ ಒಂದು ಥರ ಏನಂತ ಹೇಳಿದ್ರೆ ತುಂಬ ಅಟ್ರಾಕ್ಟಿವ್ ಆಗಿದೆ. ಇಂಡಿಯಾ ಆಪರ್ಚುನಿಟಿ, ನಿಮ್ಗೆ ಹೆಸರು ಹೇಳ್ತಿದ್ದಂಗೆ it's a opportunity ಅಂತಂದರೆ ನಮಗೆ ಅವಕಾಶಗಳು. ಯಾವಾಗ ಅವಕಾಶಗಳು ಅಂತ ಹೇಳಿದ್ರೆ ನಮ್ಮ ಇಂಡಿಯನ್ ಮಾರ್ಕೆಟ್ ಯಾವಾಗ ಚೆನ್ನಾಗಿದೆ, ನಾವು ಯಾವ ರೀತಿ ಅವಕಾಶಗಳು ನಮ್ಮಲ್ಲಿ ಉಪಯೋಗಿಸ್ಕೋಬೋದು ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆ. ಈ ಫಂಡು ಶುರುವಾಗಿದ್ದು 2019ನೇ ಇಸ್ವಿಲಿ. ನಿಮ್ಗೇನಾಗಿದೆ, ಫೆಬ್ರವರಿ 5ನೇ ತಾರೀಕು ಸ್ಟಾರ್ಟ್ ಮಾಡ್ತಾರೆ ಈ ಫಂಡನ್ನು 2019ರಲ್ಲಿ. ಆಗನ ಟೆನ್ಯೂರಲ್ಲಿ ಅಥವಾ ನೀವು ಆಗನ ಸಮಯದಲ್ಲಿ ಏನಾಗುತ್ತೆ, ಈ ಬೆಸ್ಟ್ ಫಂಡು ಅಥವಾ ನಾವು ಇನ್ವೆಸ್ಟರ್ಸ್ಗೆ ಒಂದು ಒಳ್ಳೆ ಒಂದು ಫಂಡ್ ಕೊಡಬೇಕು ಅಂತೇಳಿ ಅವರು ಆ ಪ್ಲ್ಯಾನ್ ಇಟ್ಕೊಂಡು ಕೂಡ ಈ ಫಂಡನ್ನ ಲಾಂಚ್ ಮಾಡ್ತಾರೆ. ಸೊ ಇವತ್ತಿಗೆ ನಾವು 5 ವರ್ಷ ಕಂಪ್ಲೀಟ್ ಮಾಡಿದ್ದೀವಿ. 5 ವರ್ಷ ಕಂಪ್ಲೀಟ್ ಮಾಡಿದಾಗ ನಾನು one of the best fund ಅಂತೇಳಿ ಬರುತ್ತೆ. ನಾನು ಆಗಲೇ ಹೇಳ್ದಂಗೆ ಯಾವುದೂ ಕೂಡ ಬೆಸ್ಟ್ ಆರ್ ವರ್ಸ್ಟ್ ಫಂಡ್ ಅಂತ ಇರೋದಿಲ್ಲ. ನಮ್ಮ ಸಮಯಕ್ಕೆ ಅಥವಾ ನಮ್ಮ ಸೂಕ್ತ ಕಾರಣಗಳಿಗೆ ಯಾವ ಫಂಡ್ ನಾವು ಹೇಳ್ತೀವಿ ಆ ಥರ ಫಂಡನ್ನು ನಾವು ತೊಡಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇದರಲ್ಲಿ ಇಂಡಿಯಾ ಆಪರ್ಚುನಿಟಿ ಅಂತ ಹೇಳಿದ್ರೆ ಎಲ್ಲೆಲ್ಲಿ ಆಪರ್ಚುನಿಟಿ ಅನ್ನೋದು ಸಿಗುತ್ತೆ. ಇವಾಗ ನಮಗೇನಾಗುತ್ತೆ, ಈಗ ದೊಡ್ಡ ದೊಡ್ಡ ಕಂಪನಿಗಳು, ಈಗ ಬಗೆ ಬಗೆ ಮ್ಯೂಚುವಲ್ ಫಂಡ್ಸ್ ಇರ್ಬೋದು. ಈ ಪರ್ಟಿಕ್ಯುಲರ್ ಫಂಡಲ್ಲಿ ನಾವು ನಮಗೆ ಸೂಕ್ತವಾದ ಇಂಡಿಯಾ ಆಪರ್ಚುನಿಟಿ ಅಂತಂದರೆ ಈಗ ಮಾರ್ಕೆಟಲ್ಲಿ ಏನೇನು ಆಪರ್ಚುನಿಟಿಗಳು ಸಿಗ್ತಾ ಹೋಗುತ್ತೆ. ಏಕೆಂದರೆ ಕಳೆದ 5 ವರ್ಷದಲ್ಲಿ ಈಗ ನಾವು ಝೊಮ್ಯಾಟೊ ಅಂತ ಇರ್ಬೋದು, ಓಲಾ ಇರ್ಬೋದು, ಅಥವಾ OTT platforms ಇರ್ಬೋದು, ಇವು ಯಾವೂ ಕೂಡ ಅಷ್ಟು ಚಾಲ್ತಿಲಿರಲಿಲ್ಲ. ಸೊ ಈ ಪರ್ಟಿಕ್ಯುಲರ್ ಏನಾಗುತ್ತೆ, ಯಾವ ಮಾರ್ಕೆಟ್ ಚೆನ್ನಾಗಿರುತ್ತೆ ಅಥವಾ ಯಾವ ಕಂಪನಿ ಕೂಡ ಚೆನ್ನಾಗಿರುತ್ತೆ ಅಲ್ಲಿ ಅವರು ಹಣನ ತೊಡಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ನಾನು ಆಗಲೇ ಹೇಳ್ದಂಗೆ 1 ವರ್ಷದಿಂದ 5 ವರ್ಷದ ರಿಟರ್ನ್ಸ್ ನೀವು ಅಂತ ಏನು ನೋಡ್ತೀವಿ ಅಂತಂದರೆ, ನಾವು 5 ವರ್ಷದ ರಿಟರ್ನ್ಸು ನಾವು ಇದು ಫಂಡ್ ಶುರುವಾಗಿದ್ದರಿಂದ ಇಲ್ಲಿವರೆಗೂ ನೋಡಿಕೊಂಡ್ರೆ 35% ರಿಟರ್ನ್ಸ್ ಬಂದಿದೆ. ಸೊ ರಿಟರ್ನ್ಸ್ ಬಗ್ಗೆ ನಾನು ಕೂಡ ಮಾತು ಆಡಲ್ಲ, ಬಟ್ ಏನಾಗುತ್ತೆ ಅಂತಂದರೆ ಈ ಫಂಡನ್ನ ಮಾತಾಡಬೇಕಾದ್ರೆ ರಿಟರ್ನ್ಸು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಪರ್ಟಿಕ್ಯುಲರ್ ಫಂಡನ್ನು ನಾವು ಯಾರಿಗೆ ಸೂಕ್ತ ಅಂತ ಹೇಳಿದ್ರೆ, ನಾನು ಅದೇ ಹೇಳಿದ್ದು, ಇದು ಎಲ್ಲರಿಗೂ ಕೂಡ ಸೂಕ್ತವಾಗಿರುತ್ತೆ. ಇವಾಗ ನಾವು ಲಾಂಗ್ ಟರ್ಮ್ ಅಂತ ಏನು ಕರಿತೀವಿ ನಾವು ಅಂದರೆ, ಈಗ ನನಗೆ ಒಂದು ಉದ್ದೇಶ ಇರುತ್ತೆ, ಈಗ ನಾನು ಒಂದು 10 ವರ್ಷ ಆದಮೇಲೆ ನಾನು ಒಂದು ಮನೆ ತೊಗೋಬೇಕು ಅಂತ ಇರ್ತೀನಿ. ಸೊ ಅದಕ್ಕೆ ನನ್ನ ಹತ್ರ ಕಾರ್ಪಸ್, ನಾನು ಸ್ಯಾಲ್ರಿಡ್ ಎಂಪ್ಲಾಯ್ ಆಗಿರೋದ್ರಿಂದ ನನ್ನ ಹತ್ರ ಲಂಸಮ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನನ್ನ ಹತ್ರ ಹಣ ಇಲ್ಲದೆ ಇರೋದಕ್ಕೆ ನಾನೇನು ಮಾಡ್ತೀನಿ, SIP ರೂಟಲ್ಲಿ ಹೋಗ್ತೀನಿ ನಾನು. ಸೊ ಈ ಥರ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಏನಾಗುತ್ತೆ, ಇದು ನಿರ್ದಿಷ್ಟವಾದ ಕಂಪನಿಗಳಲ್ಲಿ ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ. ಆ ಪರ್ಟಿಕ್ಯುಲರ್ ಕಂಪನಿಗಳಲ್ಲಿ ಆ ಅವಧಿಲಿ ಏನು ಇಂಪಾರ್ಟೆಂಟ್ ಅನಿಸುತ್ತೆ ಫಂಡ್ ಮ್ಯಾನೇಜರ್ಗೆ, ಸೊ ಇದನ್ನು ಫಂಡಲ್ಲಿ ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ಫಂಡ್ ಮ್ಯಾನೇಜರ್ ಅಂತ ಬಂತು ಅಂತಂದಾಗ ಈ ಫಂಡನ್ನು ಇಬ್ಬರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಇದರಲ್ಲಿ ನೋಡ್ಕೊಳ್ತಾ ಇದ್ದಾರೆ. ಒಬ್ಬರು ನರೇನ್ ಅಂತ ಅಂದ್ಬಿಟ್ಟು, ಅವ್ರಿಗೆ ಒಂದು 32 ವರ್ಷ ಎಕ್ಸ್ಪೀರಿಯನ್ಸು. ನಮ್ಮ ಇಂಡಿಯನ್ mutual fund ಇಂಡಸ್ಟ್ರೀಲಿ one of the best fund manager ಇರ್ಬೋದು, ಇವರು ಕೂಡ ಒಬ್ಬರು. ಆ್ಯಂಡ್ ರೋಷನ್ ಚುಟ್ಕಿ ಅಂತೇಳಿ ಇವರು ಕೋ ಫಂಡ್ ಮ್ಯಾನೇಜರ್ ಆಗಿದ್ದಾರೆ. ಸೊ ಇವ್ರದ್ದು ಇನ್ವೆಸ್ಟ್ಮೆಂಟ್ ಐಡಿಯಾಸ್ ಏನಿದೆ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲಿ ಆಪರ್ಚುನಿಟಿ, ಅದು ಹೆಸರೇ ಹೇಳ್ತಾ ಇರಂಗೆ ಆಪರ್ಚುನಿಟಿ ಎಲ್ಲಿ ನನಗೆ ಸಿಗುತ್ತೆ ಅನ್ಸುತ್ತೆ, ನಾನು ಅಲ್ಲಿ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ಇವಾಗ ಕಳೆದ ಎಷ್ಟು ವರ್ಷ ಇದು ನಂಬರ್ ಆಫ್ ಇನ್ವೆಸ್ಟರ್ಸ್ ಅಂತಲೂ ಕೂಡ ಬರುತ್ತೆ. ಅಂದ್ರೆ ಹಂಗೆ ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ನಾನು ಇನ್ವೆಸ್ಟ್ಮೆಂಟ್ ಮಾಡಾದ್ಮೇಲೆ ಕೂಡ ನಾನು ನನ್ನ ಹಾಕಿರೋ ದುಡ್ಡು, ನಾನು ತೊಡಗಿಸಿರೋ ಹಣ ಎಲ್ಲೆಲ್ಲಿ ಯಾವ ಕಂಪನಿಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಂತಲೂ ಕೂಡ ನಾನು ನೋಡ್ತಾ ಹೋಗ್ಬೋದು. ಸೊ ಈಗ ನೋಡ್ತಾ ಹೋಗ್ತೀನಿ ಅಂತಂದರೆ, ಈಗ ಟಾಪ್ ಸೆಕ್ಟಾರ್ಸ್ ಅಂತ ಏನು ಕರಿತೀವಿ, ಈಗ ಫೈನಾನ್ಷಿಯಲ್ ಸೆಕ್ಟಾರ್ಸ್ ಅಂತ ಕರಿತೀವಿ ನಾವು, ಆಯಿಲ್ ಆ್ಯಂಡ್ ಗ್ಯಾಸ್ ಅಂತೀವಿ. ಬಟ್ ಇದೆಲ್ಲ ಏನಂತಂದರೆ ಸೆಕ್ಟಾರ್ಸ್ಗಳು ಆ ಪೀರಿಯಡಲ್ಲಿ ಅಥವಾ ನೀವು ಆ ಅವಧಿಲಿ ಕೂಡ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಈಗ ಕಳೆದ 5 ವರ್ಷದಲ್ಲಿ ಒಂದು ಸೆಕ್ಟಾರ್ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು ಅಂತಂದಾಗ ನಾವು ಕೂಡ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಸೊ ನೆಕ್ಸ್ಟ್ ಇನ್ಯಾವುದು ಚಾಲ್ತಿಲಿ ಯಾವ್ದು ಬರ್ತಾ ಇರುತ್ತೆ, ಆ ಫಂಡ್ಗೆ ಕೂಡ ಇವರು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈಗ ನೀವು ಟಾಪ್ ಸೆಕ್ಟಾರ್ ಅಥವಾ 5 ಸ್ಟಾಕ್ಸ್ ಯಾವ್ದಾದ್ರು ಅಂತ ಹೇಳಿದ್ರೆ, ಈಗ ಏರ್ಟೆಲ್ ಇರ್ಬೋದು, ICICI bank, HDFC bank, ಈ ಥರದ್ದು ಒಳ್ಳೊಳ್ಳೆ ಬ್ಯಾಂಕ್ಗಳಲ್ಲಿ ಇನ್ವೆಸ್ಟ್ಮೆಂಟ್ಸು ಮಾಡ್ತಾ ಇರ್ತಾರೆ. ಸೊ ಇವತ್ತು 10 ರೂಪಾಯಿ, ನಾವು ಆಗಲೇ ಹೇಳ್ದಂಗೆ ಒಂದು mutual fund ಶುರು ಮಾಡಿದಾಗ ಅದರದ್ದು NAV ಅಥವಾ ಫೇಸ್ ವ್ಯಾಲ್ಯೂ ಏನಂತ ಕರಿತೀವಿ ನಾವು, 10 ರೂಪಾಯಿಂದ ಸ್ಟಾರ್ಟ್ ಮಾಡ್ತಾರೆ ಅಥವಾ ಶುರು ಮಾಡ್ತಾರೆ. ಈಗ ನಾವು ಹೆಂಗೆ IPO initial public offer ಅಂತ ಏನು ಕರಿತೀವಿ, ನಮ್ಮ ಮ್ಯೂಚುವಲ್ ಫಂಡಲ್ಲಿ ನಾವು ನ್ಯೂ ಫಂಡ್ ಆಫರ್ ಅಂತೇಳಿ ಕರಿತೀವಿ ನಾವು. ಅದರಲ್ಲಿ ನೀವು 10 ರೂಪಾಯಿ ಫೇಸ್ ವ್ಯಾಲ್ಯೂಯಿಂದ ಸ್ಟಾರ್ಟ್ ಮಾಡ್ತೀವಿ. 2019ರಲ್ಲಿ 10 ರೂಪಾಯಿಂದ ಶುರುವಾದ ಒಂದು ಕಂಪನಿ ಇವತ್ತು 28 ರೂಪಾಯಿದ as on 31 January. So ನೀವು ಇಲ್ಲೇ ನೋಡ್ಕೊಳ್ತಾ ಇರ್ಬೋದು. ಈಗ ಏನಾಗ್ಬಿಟ್ಟಿದೆ, ಎಲ್ಲರಿಗೂ mutual fund ಅಂತಂದ ತಕ್ಷಣ ಮಾರುಕಟ್ಟೆ, ಶೇರ್ ಮಾರುಕಟ್ಟೆ ಜಾಸ್ತಿ ಇದ್ದಾಗ ಎಲ್ಲ ಓ ಪ್ರಾಫಿಟ್ ಆಗುತ್ತೆ, ಎಲ್ಲದೂ ಚೆನ್ನಾಗಿದೆ ಅಂತೇಳಿ ಬರುತ್ತೆ. ಅಂದರೆ ಶಾರ್ಟ್ ಟರ್ಮ್ ಇನ್ವೆಸ್ಟರ್ಸ್ಗೆ ನಾವು ಇದು ಹೂಡಿಕೆ ಮಾಡೋದಕ್ಕೆ ಸಮಯ ಅಲ್ಲ. ನೀವೇನಂತಂದರೆ ನಾನು ಆಗಲೇ ಶುರು ನಮ್ಮ ಈ ವಿಡಿಯೋ ಮಾಡಬೇಕಾದ್ರೆ ಹೇಳ್ದು, ಲಾಂಗ್ ಟರ್ಮ್ ಅಥವಾ ನೀವು ಯಾವುದೇ ಒಂದು ಕಾರಣ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನನಗೆ ತುಂಬ ಉತ್ತಮವಾದ ಲಾಭ ಅನ್ನೋದೇನು ನಾವು ಪಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಒಂದು ಎಕ್ಸಾಂಪಲ್ ಕೊಡಬೇಕು ಅಂತ ಹೇಳಿದ್ರೆ, ಈಗ ನಾನು ಇಲ್ಲಿಂದ ನಾನು ಒಂದು ಕಡೆಯಿಂದ ಒಂದು ಕಡೆ ಹೋಗಬೇಕು ಅಂತ ಹೇಳಿದ್ರೆ ಮುಂಚೆ ಎಲ್ಲ ಸಮಯದ ಅಭಾವ ಇರ್ತಿತ್ತು ಆ್ಯಂಡ್ ಕಾಸ್ಟ್ ಅಂತ ಏನು ಕರಿತೀವಿ ನಾವು ಅದೆಲ್ಲ ಇರ್ತಿತ್ತು. ಇವಾಗ ಏನಾಗ್ಬಿಟ್ಟಿದೆ, ಈಗ ನಾನು ಇಲ್ಲಿಂದ ಬ್ಯಾಂಗ್ಳೂರ್ಗೆ ಹೋಗಬೇಕು ಅಂತಂದರೆ ನಾನು ಟ್ರಾವೆಲಿಂಗ್ ಅವೆನ್ಯೂಸ್ ತುಂಬಾ ಇದೆ. ಇಲ್ಲ ನಾನು ಇದರ್ ಕಾರಲ್ಲಿ ಹೋಗ್ಬೋದು, ಇಲ್ಲ ಫ್ಲೈಟಲ್ಲಿ ಹೋಗ್ಬೋದು, ಇಲ್ಲ ಟ್ರೈನಲ್ಲಿ ಹೋಗ್ಬೋದು, ಈ ಥರದ್ದು. ಈಗ ಲಾಂಗ್ ಡಿಸ್ಟೆನ್ಸ್ ಅಂತಂದಾಗ ನನ್ನ ಇನ್ವೆಸ್ಟ್ಮೆಂಟ್ಸ್ ಅವೆನ್ಯೂ ಏನಾಗ್ತಾ ಇರುತ್ತೆ ಅಥವಾ ಟ್ರಾವೆಲಿಂಗ್ ಅವೆನ್ಯೂಸ್ ಏನಾಗ್ತದೆ, ಕಡಿಮೆ ಆಗ್ತಾ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ, ಈಗ ನಾನು ಇಲ್ಲಿಂದ ನಾನು ಡೆಲ್ಲಿ ಹೋಗಬೇಕು ಅಥವಾ ನಾನು ಇಲ್ಲಿಂದ ದುಬೈಗೆ ಹೋಗಬೇಕು ಅಂತ ಹೇಳಿದ್ರೆ ಪ್ಲೇನಲ್ಲೇ ಕೂಡ ಹೋಗಬೇಕು. ಸೊ ಈ ರೀತಿ ನಾವು ಹೋಗೋ ಜರ್ನಿನೂ ಕೂಡ ನಾವು ಹೇಗೆ ಡಿಸೈಡ್ ಮಾಡ್ತೀವಿ, ನಮ್ಮ ಇನ್ವೆಸ್ಟ್ಮೆಂಟ್ಸ್ ಅಥವಾ ನಾವು ರಿಟೈರ್ಮೆಂಟ್ ಪ್ಲ್ಯಾನಿಂಗ್, ಇನ್ವೆಸ್ಟ್ಮೆಂಟ್ ಪ್ಲ್ಯಾನಿಂಗ್ ಏನು ಮಾಡ್ತಾ ಇರ್ತೀವಿ, ಆವಾಗ ನಾವು ಯಾವ ಥರ ಫಂಡ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಫ್ಲೆಕ್ಸಿಬಲ್ ಇರಬೇಕು. ಇಲ್ಲಿ ಯಾವುದೇ ರೀತಿ ಒಂದೇ ಆದ ಕಂಪನಿಗೆ ನಾವು ಕೂಡ ಇದು ಇನ್ವೆಸ್ಟ್ಮೆಂಟ್ಸು ಆಗೋದಿಲ್ಲ. ಸೊ ಇದರಿಂದ ತುಂಬ ಉಪಯೋಗ ಇದೆ. ಸೊ ನನ್ನ ಸಜೆಸ್ಟ್ ಮಾಡ್ತೀನಿ ಏನಂತ ಹೇಳಿದ್ರೆ, ಈ ಫಂಡನ್ನು ಯಾರು ನೋಡ್ತಾ ಇದ್ದಾರೆ, ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಏನಿದ್ದಾರೆ, ಸೊ ಅವರು ಕೂಡ ಇದು ಯಾವುದೇ ರೀತಿ ವಯೋಮಿತಿ ಇರೋದಿಲ್ಲ. ಒಂದು ಲಾಂಗ್ ಟರ್ಮ್ ಅಥವಾ ಮಿನಿಮಮ್ ಒಂದು 5 ವರ್ಷ ಒಂದು ಟೈಮ್ ಹಾರಿಸನ್ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನೋದನ್ನು ಕೂಡ ಜನ್ರೇಟ್ ಅಂತ ಅಥವಾ ನಾವು ಜನ್ರೇಟ್ ಮಾಡ್ಕೊಳ್ಬೋದು. ಸೊ ಧನ್ಯವಾದಗಳು ಹಾಗೂ vijayavani ಅವರಿಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದ ತಿಳಿಸ್ತೀನಿ. Thank you.
Mutual fund investments are subject to market risks. Read all scheme related documents carefully.